Hello friends, welcome back to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥದ್ದು ಮರಾಠ ಸೇನಾ ಕೋಟೆಗಳು ಅಥವಾ military landscapes of like Marathas ಅನ್ನುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಿಂದ ನಲವತ್ನಾಲ್ಕನೇ ಯುನೆಸ್ಕೋ ಒಂದು ಸಾಂಸ್ಕೃತಿಕ ತಾಣವಾಗಿ ಈ ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ಗಳನ್ನು ರೆಕಗ್ನೈಸ್ ಮಾಡಲಾಯಿತು. ಅಥವಾ ಏನು UNESCO ಲೈಕ್ ವರ್ಲ್ಡ್ ಹೆರಿಟೇಜ್ ಒಂದು ಏನು ಲಿಸ್ಟಲ್ಲಿ ಈ ಭಾರತದ ಒಂದು ಮರಾಠ ಏನು ಸೇನಾ ಕೋಟೆಗಳನ್ನ ಅಥವಾ ಲ್ಯಾಂಡ್ಸ್ಕೇಪ್ಗಳನ್ನ ಭಾರತದ ನಲವತ್ನಾಲ್ಕನೇ ಒಂದು ತಾಣವಾಗಿ ಸೇರಿಸಲ್ಪಟ್ಟಿತ್ತು. ಸೊ ಆ ದೃಷ್ಟಿಯಿಂದಾಗಿ ಸೊ ಏನಿದು ಮರಾಠ ಸೇನಾ ಕೋಟೆಗಳಾಗಿರ್ಬೋದು ಅಥವಾ ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ ಆಗಿರ್ಬೋದು, ಏನಿದು, ಇದರ ಉದ್ದೇಶಗಳೇನು ಅಥವಾ ಇದರ ಒಂದು ವೈಶಿಷ್ಟ್ಯಗಳೇನೇನು, ಸೊ ಭಾರತದ ಸಂಸ್ಕೃತಿಯಲ್ಲಿ ಮತ್ತು ವಾಸ್ತುಶಿಲ್ಪದಲ್ಲಿ ಇವಕ್ಕೆ ಯಾವುದೇ ರೀತಿಯಾದಂತಹ ಒಂದು ಪಾತ್ರವನ್ನು ಬೀರುತ್ತವೆ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಈ ಒಂದು ಮರಾಠ ಮಿಲಿಟರಿ ಅಥವಾ ಸೇನಾ ಕೋಟೆಗಳ ಬಗ್ಗೆ ನೋಡೋದಾದ್ರೆ, ಸೊ ಈ ಕೋಟೆಗಳು ಮುಖ್ಯವಾಗಿ ಹನ್ನೆರಡು ಕೋಟೆಗಳನ್ನ ಒಳಗೊಂಡಿದ್ದಾವೆ. ಸೊ ಅಂದ್ರೆ ಇತ್ತೀಚೆಗೆ ಏನು ನಲವತ್ನಾಲ್ಕನೇ ಸಾಂಸ್ಕೃತಿಕ ತಾಣವಾಗಿ ಅಥವಾ UNESCO ವರ್ಲ್ಡ್ ಹೆರಿಟೇಜ್ ತಾಣವಾಗಿ ಏನು ನಾವು ಅದನ್ನ ರೆಕಗ್ನೈಸ್ ಮಾಡಲಾಗಿದೆ ಅಥವಾ ವಿಶ್ವ ಪಾರಂಪರಿಕ ತಾಣಗಳು ಅಂತ ಏನು ನಾವು ರೆಕಗ್ನೈಸ್ ಮಾಡಲಾಗಿದೆ, ಮಾಡಲ್ಪಟ್ಟಂತಹ ಈ ಒಂದು ಕೋಟೆಗಳ ಜಾಲ ಅಂತ ಕರಿತೀವಿ. ಇದು ಕೇವಲ ಒಂದು ಕೋಟೆ ಅಲ್ಲ, ಬರೋಬ್ಬರಿ ಹನ್ನೆರಡು ಕೋಟೆಗಳು. ಅಂದ್ರೆ ಈ ಒಂದು ಏನು ಮರಾಠರು ಕಟ್ಟಂತಹ, ಅಂದ್ರೆ ಶಿವಾಜಿಯ ಕಾಲದ ನಂತರ, ಶಿವಾಜಿ ಮತ್ತು ಶಿವಾಜಿಯ ನಂತರ ಬಂದಂತಹ ಏನು ಮರಾಠ ರಾಜರಿದ್ದಾರೆ, ಇವರು ನಿರ್ಮಿಸಿದಂತಹ ಕೋಟೆಗಳ ಒಂದು ಜಾಲವನ್ನ ಒಂದು ಒಟ್ಟಾರೆಯಾಗಿ ಒಂದು ನಲವತ್ನಾಲ್ಕನೇ ವಿಶ್ವ ಪಾರಂಪರಿಕ ತಾಣವಾಗಿ ಭಾರತದಿಂದ ರೆಕಗ್ನೈಸ್ ಮಾಡಲಾಗಿದೆ. ಸೊ ಒಟ್ಟು ಹನ್ನೆರಡರಲ್ಲಿ ಹನ್ನೊಂದು ಮಹಾರಾಷ್ಟ್ರದಲ್ಲಿದ್ದಾವೆ. ಮೇ ಬಿ ಪ್ರಶ್ನೆಯಲ್ಲಿ ಹನ್ನೆರಡು ಕೋಟೆಗಳು ಕೂಡ ಮಹಾರಾಷ್ಟ್ರದಲ್ಲೇ ಇದ್ದಾವೆ ಅಂತ ಅನ್ಕೋತೀವಿ ನಾವು. ಮರಾಠ ಅಂದ ತಕ್ಷಣ ಕೇವಲ ಮಹಾರಾಷ್ಟ್ರ ಅಂತ ಅನ್ಕೋತೀವಿ, ಅದು ತಪ್ಪಾಗತ್ತೆ. ಈ ಬಾರಿ ರೆಕಗ್ನೈಸ್ ಮಾಡಲಾಗಿರುವಂತಹ ಹನ್ನೆರಡು ಕೋಟೆಗಳಲ್ಲಿ ಹನ್ನೊಂದು ಕೋಟೆಗಳು ಮಹಾರಾಷ್ಟ್ರದಲ್ಲಿದೆ, ಒಂದು ತಮಿಳುನಾಡಿನಲ್ಲಿದೆ. ಸೊ ಆ ಮಹಾರಾ ಏನು ಮರಾಠಿಗರು ಅಥವಾ ಮಹಾರಾ ಮರಾಠ ರಾಜರು ಕೇವಲ ಮಹಾರಾಷ್ಟ್ರದಲ್ಲಲ್ಲದೆ ಕರ್ನಾಟಕ ಆಗಿರ್ಬೋದು, ತಮಿಳುನಾಡಾಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಇವನ್ ಹರಿಯಾಣವರೆಗೂ ಕೂಡ ಮರಾಠರು ತಮ್ಮ ಏನು ಪ್ರಾಬಲ್ಯವನ್ನ, ತಮ್ಮ ಆಡಳಿತವನ್ನ ವಿಸ್ತರಿಸಿದ್ರು ಒಂದು ಮಟ್ಟಿಗೆ. ಸೊ ಆ ಹನ್ನೆರಡು ಕೋಟೆಗಳಲ್ಲಿ ಯಾವ್ಯಾವು ಅಂತ ಬಂದಾಗ ಮೊದಲು ಸಾಹೇರ್ ಆಗಿರ್ಬೋದು, ಶಿವನೇರಿ, ಲೋಹಗಢ್, ಖಂಡೇರಿ, ರಾಯ್ಗಢ್, ರಾಜ್ಗಢ್, ಪ್ರತಾಪ್ಗಢ್, ಸುವರ್ಣದುರ್ಗ, ಪನ್ಹಾಲ, ವಿಜಯದುರ್ಗ, ಸಿಂಧುದುರ್ಗ ಮತ್ತು ತಮಿಳುನಾಡಲ್ಲಿರುವಂತಹ ಜಿಂಜಿ ಆರ್ ಗಿಂಗಿ ಅಂತಲೂ ಕೂಡ ಕರೀತಾರೆ. ಸೊ ಜಿಂಜಿ ಕೋಟೆ. ಈ ಒಟ್ಟು ಹನ್ನೆರಡು ಕೋಟೆಗಳ ಒಂದು ಜಾಲವನ್ನ ಮರಾಠ ಸೇನಾ ಕೋಟೆಗಳು ಅಂತ ರೆಕಗ್ನೈಸ್ ಮಾಡಲಾಗಿದೆ. ಈ ಕೋಟೆಗಳು ಬರೋಬ್ಬರಿ ಹನ್ನೇಳು ಹದಿನೇಳರಿಂದ ಅದೇ ಹದಿನೇಳನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನದ ಆಸುಪಾಸಿನಲ್ಲಿ ಕಟ್ಟಲ್ಪಟ್ಟಂತಹ, ಸ್ಥಾಪನೆ ಮಾಡಲ್ಪಟ್ಟಂತಹ ಅಥವಾ ವಿಸ್ತರಿಸಲ್ಪಟ್ಟಂತಹ ಒಂದು ಕಾರ್ಯತಂತ್ರದ ಸೇನಾ ದೃಷ್ಟಿಯಿಂದ ಕರಿತೀವಿ ಅಂಡ್ ವಾಸ್ತುಶಿಲ್ಪದ ಒಂದು ಚತುರತೆಯನ್ನ ಇವು ಪ್ರದರ್ಶನ ಪಡಿಸ್ತವೆ ಅಂತ ನೋಡ್ಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಈ ಕೋಟೆಗಳು ಒಂದೇನು ಲೈಕ್ ನಾವೀನ್ಯತೆ ಅಂತ ಕರಿತೀವಿ. ಆಗಿನ ಕಾಲಕ್ಕೆ ಈ ಕೋಟೆಗಳ ಒಂದು ನಿರ್ಮಾಣ ಅನ್ನುವಂಥದ್ದು ತುಂಬಾನೇ ನಾವೀನ್ಯತೆ ಆದಂತಹ ಮತ್ತು ಪ್ರಾದೇಶಿಕವಾಗಿ ರೂಪಾಂತರಗಳನ್ನ ಕಂಡಿದೆ ಅನ್ನುವಂಥದ್ದು ಒಂದು ಸುಸಂಘಟಿತ ಸೇನಾ ಭೂದೃಶ್ಯವನ್ನ ರೂಪಿಸೋದ್ರಲ್ಲಿ ಮರಾಠಿಗರು ಎತ್ತಿದ ಕೈ ಅಂತ ಈ ವಿಡಿಯೋ ಈ ಒಂದು ಕೋಟೆಗಳು ನಮಗೆ ಸಾಬೀತನ್ನ ಪಡಿಸ್ತಾ ಬರ್ತವೆ.
ಅದಲ್ಲದೆ ಈ ಕೋಟೆಗಳ ಒಂದು ವಿಶಿಷ್ಟವನ್ನ ನೋಡೋದಾದ್ರೆ ಸೊ ಮುಖ್ಯವಾಗಿ ಮೂರು ತರದಲ್ಲಿ ಇದನ್ನ ಇದು ಮಾಡ್ತಾ ಬರ್ತೀವಿ. ಒಂದು ಬೆಟ್ಟದ ಮೇಲಿನ ಕೋಟೆಗಳು ಅಂತ ಕರಿತೇವೆ. ಅಂದ್ರೆ ಪರ್ವತಗಳಲ್ಲಿ, ಗುಡ್ಡಗಳಲ್ಲಿ, ಬೆಟ್ಟಗಳಲ್ಲಿ ಈ ಕೋಟೆಗಳನ್ನ ಕಟ್ಟಲ್ಪಟ್ಟಿದ್ದಾವೆ. ಸೊ ಅವು ಶಿವನೇರಿ ಆಗಿರ್ಬೋದು, ಲೋಹಗಢ, ರಾಯ್ಗಢ, ಸಲೇರಿ, ಜಿಂಜಿ. ಜಿಂಜಿ ಅನ್ನುವಂಥದ್ದು ತಮಿಳುನಾಡಲ್ಲಿ. ಸೊ ಇದು ನಮಗೆ ತಮಿಳುನಾಡಲ್ಲಿರುವಂತಹ ಜಿಂಜಿ ಫೋರ್ಟ್. ಸೊ ಇವೆಲ್ಲದೆ ಬೆಟ್ಟಗಳಲ್ಲಿ ಅಂದ್ರೆ ಗುಡ್ಡಗಳಲ್ಲಿ, ಬೆಟ್ಟಗಳಲ್ಲಿ ಕಟ್ಟಲ್ಪಟ್ಟಂತಹ ಕೋಟೆಗಳು. ಇನ್ನು ದ್ವೀಪ ಕೋಟೆ ಕೋಟೆಗಳು ಅಂತ ಕರಿತೇವೆ. ಅಂದ್ರೆ ಮಹಾರಾಷ್ಟ್ರ ಅಥವಾ ಮಹಾರಾಷ್ಟ್ರದಲ್ಲಿ ಮರಾಠ ಏನ್ ಸಂಸ್ಕೃತಿ ಇತ್ತು, ಅಲ್ಲಿ ಯೂಶ್ವಲಿ ಕೋ ಏನು ಲೈಕ್ ಐಲ್ಯಾಂಡ್ಸ್ ಅಥವಾ ದ್ವೀಪಗಳು ಜಾಸ್ತಿ ಇದ್ದು, ಸೊ ಈ ದ್ವೀಪಗಳಲ್ಲಿ ಕಟ್ಟಲ್ಪಟ್ಟಂತಹ ಕೋಟೆಗಳು ಅಂತ ಕರಿತೀವಿ. ನೋಡಿ, ಇದು ನಿಮಗೆ ದ್ವೀಪದಲ್ಲಿ ಕಟ್ಟಿರುವಂತಹ ಕೋಟೆ, ಇದು ಕೂಡ ನಿಮಗೆ ದ್ವೀಪದಲ್ಲಿ ಕಟ್ಟಿರುವಂತಹ ಕೋಟೆ. ಸಿಂಧುದುರ್ಗ, ಖಂಡೇರಿ ಮತ್ತು ಸುವರ್ಣದುರ್ಗಗಳಂತ ಏನ್ ಕೋಟೆಗಳಿದಾವೆ, ಇವೆಲ್ಲವೂ ಕೂಡ ಸಮುದ್ರದ ಮಧ್ಯದಲ್ಲಿರುವಂತಹ ದ್ವೀಪಗಳಲ್ಲಿ ತಮ್ಮ ಒಂದು ರಾಷ್ಟ್ರದ, ತಮ್ಮ ಒಂದು ರಾಜ್ಯದ ಅಥವಾ ಒಂದು ಮರಾಠ ಸಾಮ್ರಾಜ್ಯದ ಗಡಿಯನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರ ಸ್ಥಾಪಿಸಲ್ಪಟ್ಟಂತಹ ಕೋಟೆಗಳಾಗಿರ್ತವೆ. ಇನ್ನು ಪ್ರಸ್ಥಭೂಮಿ ಅಥವಾ ಅರಣ್ಯದಲ್ಲಿ ಸ್ಥಾಪಿಸಲ್ಪಟ್ಟಂತಹ ಅಥವಾ ನಿರ್ಮಿಸಲ್ಪಟ್ಟಂತಹ ಕೋಟೆಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಪನ್ಹಾಲ ಆಗಿರ್ಬೋದು ಅಥವಾ ಪ್ರತಾಪ್ಗಢ ಕೋಟೆಗಳು ಮುಖ್ಯವಾಗಿ ಈ ತರದಲ್ಲಿ ಏನು ಪ್ರಸ್ಥಭೂಮಿಗಳಲ್ಲಿ ಅಥವಾ ಗುಡ್ಡಗಳಲ್ಲಿ, ಅರಣ್ಯಗಳಲ್ಲಿ ಮುಖ್ಯವಾಗಿ ಈ ಕೋಟೆಗಳನ್ನ ಆಗಿರುತ್ತೆ. ಇನ್ನು ಈ ಈ ಕೋಟೆಗಳ ಅಂದ್ರೆ ಮುಖ್ಯವಾಗಿ ಹನ್ನೆರಡು ಕೋಟೆಗಳ ಒಂದು ಸಂಸ್ಕೃತಿಯನ್ನ ಅಥವಾ ಒಂದು ಲೈಕ್ ಇಂಪಾರ್ಟೆನ್ಸ್ ಅನ್ನ ನೋಡ್ತಾ ಹೋದಾಗ ಮೊದಲಿಗೆ ರಾಯ್ಗಢ್ ಕೋಟೆ ಅಂತ ನೋಡ್ತಾ ಬರ್ತೀವಿ. ಈ ರಾಯ್ಗಢ್ ಕೋಟೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇಲ್ಲಿ ಶಿವಾಜಿಯ ಒಂದು ಪಟ್ಟಾಭಿಷೇಕವನ್ನ ಅಥವಾ ರಾಜ್ಯಾಭಿಷೇಕವನ್ನ ಇಲ್ಲಿ ಮಾಡಲಾಯಿತು. ಅದ್ರ ಜೊತೆಗೆ ಛತ್ರಪತಿ ಅನ್ನುವಂತಹ ಬಿರುದನ್ನು ಕೂಡ ನಮಗೆ ಈ ರಾಯ್ಗಢ್ ಕೋಟೆನಲ್ಲಿ ನೀಡಲಾಯಿತು ಅಂತ ನೋಡ್ತೇವೆ. ಇನ್ನು ಶಿವನೇರಿ ಬಂದಾಗ ಇದನ್ನ ತುಂಬಾ ಪ್ರಾಚೀನವಾದಂತಹ ಒಂದು ವ್ಯಾಪಾರ ಮಾರ್ಗ ಅಂತಲೂ ಕೂಡ ಕನ್ಸಿಡರ್ ಮಾಡ್ಕೋತೀವಿ. ಅಂಡ್ ಶಿವಾಜಿ ಮಹಾರಾಜರ ಅಥವಾ ಛತ್ರಪತಿ ಶಿವಾಜಿಯವರ ಒಂದು ಜನ್ಮಸ್ಥಳ ಅಂತಲೂ ಕೂಡ ನಾವು ಶಿವನೇರಿ ಕೋಟೆಯನ್ನ ಕನ್ಸಿಡರ್ ಮಾಡ್ತಾರೆ. ಅಂಡ್ ಪ್ರತಾಪ್ಗಢ ಕೋಟೆಯನ್ನ ಸಾವಿರದ ಒಂಬೈನೂರ ಸಾವಿರದ ಆರ್ನೂರ ಐವತ್ತಾರರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಯಿತು. ಸೊ ಇದು ಪ್ರತಾಪ್ಗಢ ಕದನದಿಂದಾಗಿ ಸೊ ಈ ಒಂದು ಕೋಟೆಯ ಒಂದು ಹೆಸರನ್ನ ಅಥವಾ ಕೋಟೆಯನ್ನ ಸಮೃದ್ಧಿಗೆ ಹೆಸರುವಾಸಿಗೆ ಬಂದಿದೆ ಅಂತಾನೆ ನೋಡ್ತಾ ಬರ್ತೀವಿ. ಇನ್ನು ಪನ್ಹಾಲ ಕೋಟೆಯನ್ನ ಮುಖ್ಯವಾಗಿ ಶಿಲಾಹಾರ ಸಾಮ್ರಾಜ್ಯದವರು ಸ್ಥಾಪನೆ ಮಾಡ್ತಾರೆ. ಇದನ್ನ ಮುಖ್ಯವಾಗಿ ಮರಾಠರು ಇದನ್ನ ಬಿಲ್ಡ್ ಮಾಡೋದಿಲ್ಲ. ಇದನ್ನ ಪನ್ಹಾರ ಕೋಟೆಯನ್ನ ಶಿಲಾಹಾರ ಅನ್ನುವಂತಹ ಒಂದು ಸಾಮ್ರಾಜ್ಯ ಡೈನಸ್ಟಿ ಲೈಕ್ ಬಿಲ್ಡ್ ಮಾಡುವಂಥದ್ದು. ಸಾವಿರದ ಒಂಬೈನೂರ ಸಾವಿರದ ಆರ್ನೂರ ಐವತ್ತೊಂಬತ್ತರಲ್ಲಿ ಇದು ಏನು ಮರಾಠರ ಇದು ಬರುತ್ತೆ. ಇದು ಮುಂಚೆ ಇವನ್ ಬಹಮನಿ ಸುಲ್ತಾನರ ಅಥವಾ ಇವರಿಗೆ ಒಂದಷ್ಟು ಮರಾಠರ ಒಂದು ಲೈಕ್ ಮೊಘಲರ ಆಳ್ವಿಕೆಗೆ ಹೋಗಿರುತ್ತದೆ. ಆ ನಂತರದಲ್ಲಿ ಅವರಿಂದ ಶಿವಾಜಿ ಅದನ್ನ ಬೇರ್ಪಡಿಸ್ಕೋತಾನೆ. ಅಂಡ್ ಪವನ್ ಕಿಂಡ್ ಕದನ ಅನ್ನುವಂಥದ್ದು ಕೂಡ ಸಾವಿರದ ಆರ್ನೂರ ಅರವತ್ತರಲ್ಲಿ ನಡೆದಂತಹ ಪವನ್ ಕಿಂಡ್ ಕದನಕ್ಕೂ ಕೂಡ ಈ ಪನ್ಹಾರ ಕೋಟೆ ಅಂತಾನೆ ಹೇಳ್ತಾ ಬರ್ತೀವಿ. ಇನ್ನು ಸಿಂಹಗಡ ಕೋಟೆಯನ್ನ ಸಾವಿರದ ಆರ್ನೂರ ಅರವತ್ತೆಂಟರಲ್ಲಿ ಸ್ಥಾಪನೆ ಮಾಡಲಾಯಿತು. ಕೊಂಕಣದ ಕರಾವಳಿಯಲ್ಲಿರುವಂತಹ ಒಂದು ದ್ವೀಪ ಕೋಟೆ ಆಗಿರುತ್ತೆ. ಇದನ್ನ ಕುರ್ತೆ ದ್ವೀಪ ಅಥವಾ ಕುರ್ಟೆ ದ್ವೀಪ ಅಂತಾನೂ ಕೂಡ ಕರೀತಾರೆ. ಈ ದ್ವೀಪದಲ್ಲಿ ಈ ಒಂದು ಕೋಟೆಯನ್ನ ಸಿಂಹಗಡ ಕೋಟೆಯನ್ನ ಕಟ್ಟಲ್ಪಟ್ಟಿದೆ. ಇನ್ನು ರಾಜ್ಗಡ ಕೋಟೆ ಅಂತ ಕರಿತೀವಿ. ಮೊದಲು ಇದು ಏನು ಮರಾಠರ ಮರಾಠ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿರುತ್ತೆ. ಆ ನಂತರದಲ್ಲಿ ಈ ಸಾಮ್ರಾಜ್ಯವನ್ನ ಅಥವಾ ರಾಜಧಾನಿಯನ್ನ ಬೇರೆ ಕಡೆ ವರ್ಗಾವಣೆಯನ್ನ ಮಾಡಲಾಗುತ್ತೆ. ಅಂಡ್ ಪುರಂದರ ಒಪ್ಪಂದವನ್ನು ಕೂಡ ಈ ಕೋಟೆನಲ್ಲಿ ಅಥವಾ ಈ ಕೋಟೆನಲ್ಲಿ ಮಾಡ್ಕೊಂಡ್ರು ಅನ್ನುವಂತಹ ಒಂದು ಉಲ್ಲೇಖಗಳು ಕೂಡ ಕನ್ನೆ ಕಂಡು ಬರ್ತವೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಸಲ್ಹೇರ್ ಕೋಟೆ ಅಂತ ಕರಿತೀವಿ. ಸಹ್ಯಾದ್ರಿ ಪರ್ವತ ಅಂದ್ರೆ ಈ ವೆಸ್ಟರ್ನ್ ಘಾಟ್ದಲ್ಲಿರುವಂತಹ ಅರಣ್ಯ ಪ್ರದೇಶದಲ್ಲಿರುವಂತಹ ಒಂದು ಸಹ್ಯಾದ್ರಿ ಪರ್ವತ ಆಗಿರುತ್ತೆ. ಇಲ್ಲಿ ಸಲ್ಹೇರ್ ಅನ್ನುವಂತಹ ಕದನವನ್ನು ಕೂಡ ಏರ್ಪಡಲ್ಪಡುತ್ತದೆ. ಸೊ ಅದು ಕೂಡ ನೀವು ನೋಡ್ತಾ ಬರ್ಬೋದು. ನೆಕ್ಸ್ಟ್ ಇನ್ನೊಂದು ಲೋಹಗಢ್ ಕೋಟೆ ಅಂತ ಕರಿತೀವಿ. ಸೊ ಇಲ್ಲಿ ಬ್ರಿಟಿಷ್ ಸೈನ್ಯ ಇಲ್ಲಿ ಲೋಹಗಢ್ ಕೋಟೆಯನ್ನ ಮುತ್ತಿಗೆ ಹಾಕೊಳ್ಳೋದಕ್ಕೆ ಬರಲ್ಪಡುತ್ತೆ. ಅಂಡ್ ಸಾವಿರದ ಎಂಟುನೂರ ಐದರಲ್ಲಿ ಇದನ್ನ ಭರತ್ಪುರದ ಮುತ್ತಿಗೆ ಹಾಕೋದಕ್ಕೂ ಕೂಡ ಬಳಸ್ಕೊಳ್ತಾರೆ. ಬಟ್ ಎಲ್ಲರೂ ಕೂಡ ಪಡ್ತಾರೆ ಅನ್ನುವಂಥದ್ದು. ಅಂಡ್ ಜಿಂಜಿ ಕೋಟೆ ಅಂತ ನೆಕ್ಸ್ಟ್ ಕರಿತೀವಿ. ಇದು ಮುಖ್ಯವಾಗಿ ತಮಿಳುನಾಡಿನಲ್ಲಿರುವಂಥದ್ದು. ಇದನ್ನ ಸೆಂಜಿ ಕೋಟೆ ಅಂತಾನೂ ಕೂಡ ಕರೀತಾರೆ, ಅಥವಾ ಜಿಂಜಿ, ಗಿಂಗಿ ಈ ಮೂರು ಹೆಸರಿಂದನೂ ಕೂಡ ಕರೀತಾರೆ. ಗಿಂಗಿ ಕೋಟೆ, ಜಿಂಜಿ ಕೋಟೆ ಆರ್ ಸೆಂಜಿ ಕೋಟೆ, ಈ ಮೂರು ಕೋಟೆಗಳ ಹೆಸರು ಕೂಡ ಒಂದೇ ಆಗಿರುತ್ತೆ. ತಮಿಳುನಾಡಿನಲ್ಲಿರುವಂತಹ ರಾಜಗಿರಿ, ಕೃಷ್ಣಗಿರಿ ಮತ್ತು ಚಂದ್ರಗಿರಿ ಈ ಮೂರೂ ಬೆಟ್ಟಗಳ ಮೇಲೆ, ಅಂದ್ರೆ ಮೂರೂ ಬೆಟ್ಟ ಒಂದು ಏನು ಏನು ಅದಕ್ಕೆ ಚೈನ್ ಇದಾವೆ, ಅಂದ್ರೆ ಲೈಕ್ ಸಣ್ಣ ಸಣ್ಣ ಪ್ರಮಾಣದ ಮೂರು ಬೆಟ್ಟಗಳು ಒಂದೇ ಕಡೆಯಲ್ಲಿರುವಂತಹ ಮೂರು ಈ ರಾಜಗಿರಿ, ಕೃಷ್ಣಗಿರಿ, ಚಂದ್ರಗಿರಿ ಬೆಟ್ಟಗಳ ಮೇಲೆ ಈ ಜಿಂಜಿ ಕೋಟೆಯನ್ನ, ಸೆಂಜಿ ಕೋಟೆಯನ್ನ ಕಟ್ಟಲಾಗಿದೆ. ಕೋಟೆಯನ್ನ ಸಾವಿರದ ಆರ್ನೂರ ಎಪ್ಪತ್ತೇಳರಲ್ಲಿ ನಿರ್ಮಾಣ ಮಾಡಲಾಯಿತು. ಅಂಡ್ ಇದರ ಒಂದು ಕಾರ್ಯತಂತ್ರದ ಒಂದು ಉದ್ದೇಶಗಳಿಗೋಸ್ಕರ ಇದನ್ನು ಇವನು ಪೂರ್ವದ ಟ್ರಾಯ್ ಅಂತಲೂ ಕೂಡ ಕರೆಯಲ್ಪಡುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಬರ್ಬೋದು. ನೆಕ್ಸ್ಟ್ ನೋಡೋದಾದ್ರೆ ಈ ಭಾರತದಲ್ಲಿರುವಂತಹ UNESCO ವಿಶ್ವ ಪರಂಪರೆಗಳ ತಾಣಗಳ ಒಂದು ಕುರಿತವಾದಂತಹ ಒಂದು ಮಾಹಿತಿಯನ್ನ ನೋಡ್ತಾ ಬರೋದಾದ್ರೆ, ಸೊ ಮೊದಲಿಗೆ ಯುನೆಸ್ಕೋ ಅನ್ನುವಂಥದ್ದು ಲೈಕ್ ಏನು ವಿಶ್ವ ಪಾರಂಪರ್ಯ ತಾಣ ಅಂತ ನಾವೇನ್ ಕರಿತೀವಿ, ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವಿಶ್ವ ಪಾರಂಪರ್ಯ ಸಮಾವೇಶದ ಮೂಲಕ ಈ UNESCO ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅನ್ನುವಂತಹ ಒಂದು ಸಂಸ್ಕೃತಿಯನ್ನ ಶುರು ಮಾಡಲಾಯಿತು ಅನ್ನುವಂಥದ್ದು. ಅಂಡ್ ಇದ್ರಲ್ಲಿ ಮುಖ್ಯವಾಗಿ ಮೂರು ಹಂತಗಳಲ್ಲಿ ನಮಗೆ ಏನು ಒಂದು ಮಾನವರಿಂದ ನಿರ್ಮಿತವಾದದ್ದು ಅಥವಾ ನೈಸರ್ಗಿಕವಾದದ್ದು ಅಥವಾ ಮಿಶ್ರವಾದದ್ದನ್ನ ನಾವು ಸ್ಥಳಗಳನ್ನು ಗುರುತಿಸಲ್ಪಡ್ತೇವೆ. ಸಾಂಸ್ಕೃತಿಕವಾಗಿದ್ದು, ನೈಸರ್ಗಿಕವಾಗಿದ್ದು ಮತ್ತು ಮಿಶ್ರ ಪರಂಪರೆಯ ವಿಷಯದಲ್ಲಿ ಒಂದು ಅತ್ಯುತ್ತಮ ಸಾರ್ವತ್ರಿಕ ಮೌಲ್ಯವನ್ನು ಹೊಂದಿರುವಂತಹ ತಾಣಗಳನ್ನ ಗುರುತಿಸಿ ಅವುಗಳನ್ನ ಒಂದು ಜಾಲಕ್ಕೆ ಸೇರ್ಪಡೆಗೊಳಿಸುವಂತಹ ಒಂದು ಕಾರ್ಯತಂತ್ರವಾಗಿರುತ್ತೆ. ಸೊ ಭಾರತ ಕೂಡ ಜಾಗತಿಕ ಶ್ರೇಯಾಂಕವನ್ನ ಹೊಂದಿರುತ್ತೆ. ಒಟ್ಟಾರೆಯಾಗಿ ನಲವತ್ನಾಲ್ಕು ಈ ಏನು ಮರಾಠ ಕೋಟೆಗಳನ್ನು ಕೂಡ ವಿಶ್ವ ಏನು ಯುನೆಸ್ಕೋವನ್ನ ಒಂದು ವಿಶ್ವ ಪಾರಂಪರಿಕ ತಾಣ ಅಂತ ಏನು ರೆಕಗ್ನೈಸ್ ಮಾಡಲಾಯಿತು. ಆ ಮೂಲಕ ನಲವತ್ನಾಲ್ಕು ವಿಶ್ವ ಪರಂಪರೆಯನ್ನ ತಾಣಗಳನ್ನ ಭಾರತ ಹೊಂದಿದೆ. ಅಂಡ್ ಜಾಗತಿಕವಾಗಿ ಆರನೇ ಸ್ಥಾನದಲ್ಲಿ ಇದೆ ಅನ್ನುವಂಥದ್ದು ಗೊತ್ತಿರಲಿ. ಅಂಡ್ ಏಷ್ಯಾ ಪೆಸಿಫಿಕ್ ಇನ್ ನೋಡ್ತಾ ಬಂದಾಗ ಚೀನಾ ನಂತರ ಎರಡನೇ ಸ್ಥಾನದಲ್ಲಿದೆ. ಸೊ ಏಷ್ಯಾ ಪೆಸಿಫಿಕ್ ನಲ್ಲಿ ಒಂದು ಚೀನಾ ರಾಷ್ಟ್ರ ಹೆಚ್ಚಿನ ಒಂದು ಪ್ರಮಾಣದ ವಿಶ್ವ ಪಾರಂಪರಿಕ ತಾಣಗಳನ್ನು ಹೊಂದಿದೆ. ಆ ಚೀನಾ ನಂತರ ಭಾರತ ಎರಡನೇ ಸ್ಥಾನದಲ್ಲಿದೆ ಅನ್ನುವಂಥದ್ದು. ಅಂಡ್ ಈಗಾಗಲೇ ತಾತ್ಕಾಲಿಕ ಪಟ್ಟಿ ಅಂತ ಕರಿತೀವಿ, ಅಂದ್ರೆ ಒಂದು ಸ್ಥಳವನ್ನ UNESCO world heritage recognise ಮಾಡಬೇಕು ಅಂತ ಅಂದ್ರೆ ಅದಕ್ಕಿಂತ ಮುಂಚೆ ಒಂದಷ್ಟು ಕಮಿಟಿಗಳು, ಒಂದಷ್ಟು ಅಧ್ಯಯನಗಳೆಲ್ಲವೂ ಆದ್ಮೇಲೆ ಅದನ್ನ ತಾತ್ಕಾಲಿಕ ಪಟ್ಟಿಗಳಿಗೆ, ಟೆಂಪರರಿ ಲಿಸ್ಟ್ಗಳ ಮೊದಲು ಸೇರ್ಪಡೆಯನ್ನ ಮಾಡಲಾಗುತ್ತೆ. ಆ ನಂತರದಲ್ಲಿ ವಾರ್ಷಿಕವಾಗಿ ಅಧಿವೇಶನಗಳನ್ನ ಕೈಗೊಳ್ಳಲಾಗುತ್ತೆ. ಆ ಅಧಿವೇಶನಗಳ ಒಂದು ಫಲಿತಾಂಶವಾಗಿ ಕೊನೆಗೆ ಒಂದಷ್ಟು ತಾಣಗಳನ್ನ ಏನು UNESCOWorldHeritage ಅಂತ ರೆಕಗ್ನೈಸ್ ಮಾಡಲಾಗುತ್ತೆ. ಈ ತಾತ್ಕಾಲಿಕ ಪಟ್ಟಿಯಲ್ಲಿ ಭಾರತದಿಂದ ಬರೋಬ್ಬರಿ ಅರವತ್ತೆರಡು ತಾಣಗಳನ್ನು ಕೂಡ ಹೊಂದಲಾಗಿದೆ. ಸೊ ಈ ಒಂದು ಯುನೆಸ್ಕೋ ತಾಣಗಳನ್ನ ಭಾರತದಲ್ಲಿ ಏನು ಲೈಕ್ ಭಾರತದ ಪುರಾತತ್ವ ಇಲಾಖೆ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಥವಾ ಸರ್ವೆ ಆಫ್ ಇಂಡಿಯಾ ಅಂತ ನಾವೇನ್ ಕರಿತೀವಿ, ಸೊ ಈ ಪುರಾತತ್ವ ಸಮೀಕ್ಷೆಯ ಇಲಾಖೆಯು ಅದನ್ನ ಉಸುತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಇನ್ನು ಕರ್ನಾಟಕದಿಂದ ಎಷ್ಟು UNESCOWorldHeritage ಸೈಟ್ಸ್ಗಳಿದಾವೆ ಅಂತ ಬಂದಾಗ ಮುಖ್ಯವಾಗಿ ನಾಲ್ಕು ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗಳಿದಾವೆ. ಮೊದಲಿಗೆ ಹಂಪಿಯನ್ನ ನೋಡ್ತಾ ಬರುವಂಥದ್ದು. ಹಂಪಿ ಕೂಡ ಮೊದಲಿಗೆ ಭಾರತದ ಕರ್ನಾಟಕದಿಂದ ವಿಶ್ವ ಏನು ಪಾರಂಪರಿಕ ತಾಣಕ್ಕೆ ಸೇರ್ಪಡಿಸಲ್ಪಟ್ಟಿತ್ತು. ಆ ನಂತರದಲ್ಲಿ ಏನು ಪಟ್ಟದಕಲ್ಲಾಗಿರ್ಬೋದು ಅಂಡ್ ಏನು ಹೊಯ್ಸಳರ ದೇವಾಲಯಗಳು ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಡ್ ಮಾಡಲ್ಪಟ್ಟಂತಹ ಸೋಮನಾಥ್ಪುರ ಅಥವಾ ಚೆನ್ನಕೇಶವ ಟೆಂಪಲ್ಗಳನ್ನು ಹೊಂದಿರುವಂತಹ ಹೊಯ್ಸಳರ ದೇವಾಲಯಗಳು ಅಂಡ್ ವೆಸ್ಟರ್ನ್ ಘಾಟ್ಸ್ ಅಥವಾ ಪಶ್ಚಿಮ ಘಟ್ಟಗಳು ಅಂತ ನಾವೇನ್ ಕರಿತೀವಿ, ನೈಸರ್ಗಿಕ ಪಟ್ಟಿಯಲ್ಲಿ ಇದನ್ನ ಮಾಡಲಾಗಿದೆ. ಇನ್ನು ಉಳಿದಂತ ಮೂರನ್ನ ಸಾಂಸ್ಕೃತಿಕ ಮಟ್ಟದಲ್ಲಿ ಮೂರು ಪ್ರದೇಶಗಳನ್ನ ಆಡ್ ಮಾಡಲಾಗಿದೆ. ಬ ಕರ್ನಾಟಕದಿಂದ ಬರೋಬ್ಬರಿ ನಾಲ್ಕು ತಾಣಗಳನ್ನ ವಿಶ್ವ ಪಾರಂಪರಿಕ ತಾಣಗಳಾಗಿ ರೆಕಗ್ನೈಸ್ ಮಾಡಿ. ಇದಿಷ್ಟು UNESCOWorldHeritage ಸೈಟ್ಸ್ ಅನ್ನ ಅಥವಾ ಟೈಟಲ್ ಅನ್ನುವಂತಹ ಪಟ್ಟವನ್ನು ಪಡೆದಂತಹ ಮರಾಠ ಸೇನಾ ಕೋಟೆಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ಏನ್ ಮಾಡ್ತಾ ಇದ್ದೀನಿ. Thank you.